ನಮಸ್ಕಾರ. ಈ ದಿನ ನಗರಸಭಾ ಶಿಡ್ಲಘಟ್ಟ ವ್ಯಾಪ್ತಿಯಲ್ಲಿ ಏನು ಸರ್ಕಾರದ ಯೋಜನೆಯಂತೆ ಬಿ ಖಾತಾ ಅಭಿಯಾನದ ಅಭಿಯಾನದಡಿಯಲ್ಲಿ ನಮಗೇನು ಒಟ್ಟು ಅರ್ಜಿಗಳು ಇಲ್ಲಿ ನಗರಸಭಾ ನಮ್ಮ ವ್ಯಾಪ್ತಿಯಲ್ಲಿ ಸುಮಾರು ಸರಿಸುಮಾರು ಒಂದು ಹನ್ನೆರಡು ಸಾವಿರದ ಎಂಟುನೂರ ಐವತ್ತು ಪ್ರಾಪರ್ಟೀಸ್ ಇದ್ದಾವೆ. ಇದರಲ್ಲಿ ಅಸೆಸ್ಡ್ ಐದು ಐದು ಸಾವಿರ ಚಿಲ್ಲರೆ ಇದೆ ಮತ್ತು ಅನ್ಅಸೆಸ್ಡ್ ಒಂದು ಏಳು ಸಾವಿರ ಚಿಲ್ಲರೆ ಇದೆ. ಈ ನಿಟ್ಟಲ್ಲಿ ನಮಗೆ ಅರ್ಜಿಗಳು ಸುಮಾರು ಏನು ಸರ್ಕಾರ ಆದೇಶ ಬಂದಾದ್ಮೇಲೆ ಅಭಿಯಾನದಡಿಯಲ್ಲಿ ಸುಮಾರು ಐದು ಸಾವಿರದ ಇನ್ನೂರ ಮೂವತ್ತು ಅರ್ಜಿಗಳನ್ನು ತಗೊಂಡೋಗಿದ್ದಾರೆ ಸಾರ್ವಜನಿಕರು. ಇದರಲ್ಲಿ ಎರಡ್ ಸಾವಿರದ ಇನ್ನೂರ ತೊಂಬತ್ತೇಳು ಅರ್ಜಿಗಳನ್ನ ನಾವು ಸ್ವೀಕೃತಿ ಮಾಡಿಕೊಂಡಿದ್ದೀವಿ. ಇದರಲ್ಲಿ ನಾವು ಹಂತ ಹಂತವಾಗಿ ಸ್ಕ್ರೂಟಿನಿ ಮಾಡಿ ಯಾವ್ದು ಎಲಿಜಿಬಲ್ ಇದೆಯೋ ಅದನ್ನು ಸುಮಾರು ಒಂದು ಸಾವಿರ ಚಿಲ್ಲರೆ ಎಲಿಜಿಬಲ್ ಇರುವಂಥ ಅಪ್ಲಿಕೇಶನ್ಸ್ನ ನಾವು ನಮ್ಮ ಬಿಲ್ ಕಲೆಕ್ಟರ್ ಮತ್ತು ರೆವಿನ್ಯೂ ಸ್ಟಾಫ್ ಸ್ಥಳ ಪರಿಶೀಲನೆ ಮಾಡಿ ಈಗ ಒಂದು ಸರಿಸುಮಾರು ಒಂದು ನೂರನ್ನ ನಾವು ಅನುಮೋದನೆ ತಗೊಂಡು ಈಗ ಇನ್ನೂ ಒಂದು ಐನೂರು ಆರುನೂರು ಅನುಮೋದನೆ ಹಂತದಲ್ಲಿದ್ದಾವೆ. ಅದನ್ನು ಸಹ ಒಂದು ವಾರದಲ್ಲಿ ನಾವು ಶೀಘ್ರವಾಗಿ ಅದನ್ನ ವಿಲೇಪಡಿಸ್ತೀವಿ. ಏನು ಇದಕ್ಕೆ ಸಾರ್ವಜನಿಕರು ಎಲ್ಲರೂ ಸ್ಪಂದನೆ ಕೊಡ್ತಿದ್ದಾರೆ ಉತ್ತಮವಾಗಿ. ಅದೇ ರೀತಿ ಎಲ್ಲರೂ ನಾನು ಸಹಕಾರ ಕೇಳ್ತಾ ಇದ್ದೀನಿ. ಸೊ ಏನು ರಾಜ್ಯ ಸರ್ಕಾರ ಯೋಜನೆ ಮಾಡಿದೆಯೋ, ಏನು ಸರ್ಕಾರದ ಒಂದು ನಗರ ಸ್ಥಳೀಯ ಸಂಸ್ಥೆಗಳು ಅವ್ರ ಆರ್ಥಿಕವಾಗಿ ಬಲವರ್ಧನೆ ಆಗಲಿ ಅಂತ, ಅದಕ್ಕೆ ಸಾರ್ವಜನಿಕರು ಸಹ ಅನುಕೂಲ ಆಗಲಿ. ಆಸ್ತಿ ಮಾಲೀಕರು ಅವರು ಒಂದು ಬಿ ಖಾತೆ ತಗೊಂಡೋದಾಗ ಅವ್ರಿಗೆ ಬೇರೆ ಏನೋ ಏನೋ ಏನಾದ್ರೂ ಅವರ ಒಂದು ಆಸ್ತಿ ಮಾಲೀಕತ್ವಕ್ಕೆ ಒಂದು ದೃಢೀಕರಣ ಒಂದು e Khata ಒಂದು ಸಿಕ್ಕಿದ್ರೆ ಅವ್ರಿಗೆ ಬೇರೆ ಏನು ಅನುಕೂಲಗಳು ಇದೆಯೋ ಅದನ್ನ ಅವರು ಪಡ್ಕೊಬಹುದು. ಏನು ನಗರಸಭೆಗೆ ಅವರು ಪ್ರತಿ ವರ್ಷ ಅವರು ವರ್ಷ ವರ್ಷನೂ ಅವರು ಕಂದಾಯ ಅನ್ನು ಪಾವತಿ ಮಾಡಿಕೊಂಡು ಮೂಲಭೂತ ಸೌಕರ್ಯಗಳನ್ನ ಏನಿದೆಯೋ ಅವರು ಅವರು ತಗೊಬಹುದು. ಅದೇ ರೀತಿ ಪ್ರತಿ ವರ್ಷ ಅವರು ಅವರ ಆಸ್ತಿ ತೆರಿಗೆಯನ್ನ ಕಟ್ಟಬೇಕಾಗುತ್ತೆ. ಮತ್ತೆ ಯಾರು ನೀರಿನ ಸಂಪರ್ಕ ತಗೊಂಡಿದ್ದಾರೋ ಅವರು ಸಹ ನೀರಿನ ಶುಲ್ಕವನ್ನು ಸಹ ಕಟ್ಟಿ ನಗರದ ಅಭಿವೃದ್ಧಿಗೆ ಸಹಕಾರ ಕೊಡಬೇಕು ಅಂತ ಎಲ್ಲ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಈ ದಿನ ಏನೋ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಒಂದು ಐವತ್ತು ಐವತ್ತರಷ್ಟು ಫಲಾನುಭವಿಗಳಿಗೆ ನಾವು ಸಿದ್ಧಪಡಿಸಿ ಅವರಿಗೆ ವಿತರಣೆಯನ್ನು ಈ ದಿನ ನಾವು ಮಾನ್ಯ ಅಧ್ಯಕ್ಷರ ಮತ್ತು ಎಲ್ಲ ಸದಸ್ಯರುಗಳ ಸಮ್ಮುಖದಲ್ಲಿ ಅವರಿಗೆ ವಿತರಣೆ ನಾವು ಇಶ್ಯೂ ಮಾಡಿದ್ದೀವಿ. ನಂತರ ದಿನನಿತ್ಯನೂ ಅರ್ಜಿಗಳು ವಿಲೆ ಆಗ್ತಾ ಇರುತ್ತೆ. ಸೊ ಅದನ್ನ ಈಗ ಈ ದಿವಸ ಚಾಲನೆ ಕೊಟ್ಟಿದ್ದೀವಿ. ಮತ್ತೆ ವಾರ್ಡ್ ವೈಸು ಸಹ ಮೂವತ್ತೊಂದು ವಾರ್ಡ್ಗಳಿದಾವೆ ನಮ್ಮ ನಗರಸಭೆಯಲ್ಲಿ. ನಾವು ಸಹ ಮನೆ ಬಾಗಿಲಿಗೆ ಅವರಿಗೆ ರೀಚ್ ಮಾಡೋದಕ್ಕೆ ನಾವು ಇದು ನಮ್ಮ ಸಿಬ್ಬಂದಿಗೆನೂ ನಾನು ಸೂಚನೆ ಕೊಟ್ಟಿದ್ದೇವೆ. ಏನು ಇಲ್ಲಿ ಖಾತೆ ಆಗಿದ ತಕ್ಷಣ ಅವ್ರು ಕಂದಾಯ ಕಟ್ಟಿದಾದ್ಮೇಲೆ ಅವ್ರ ವಾರ್ಡ್ ವೈಸ್ ಏನಿದೆಯೋ ಅವ್ರ ಆಸ್ತಿ ಮಾಲೀಕರಿಗೆ ನಾವೇ ಅವ್ರಿಗೆ ಇಲ್ಲಿ ಕಚೇರಿಗೂ ಇಲ್ಲಿ ಬರುವಂತದ್ದು ಇದಿಲ್ಲ, ನಾವೇ ಮನೆ ಬಾಗಿಲಿಗೆ ಹೋಗ್ಬೇಕು ಅಂತಲೂ ನಮ್ಮ ಸಿಬ್ಬಂದಿಗೆ ಹೇಳಿದ್ದೀನಿ. ಇಲ್ಲಿ ಬಂದು ಅವರ ಸಮಯನ ಇದು ಮಾಡುವಂಥದ್ದು ಬೇಡ. ಇಲ್ಲಿ ಮತ್ತೆ ಯಾವುದೇ ಮಧ್ಯವರ್ತಿಗಳಿಗೆ ಹಾವಳಿಗೆ ಯಾರು ಬಲಿ ಆಗ್ಬಾರ್ದು ಅಂತ ಮತ್ತೊಮ್ಮೆ ನಾನು ಬಲಿ ನಾನು ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಕೆಲವರು ಆಚೆ ನಾವು ಇದು ಮಾಡ್ತೀವಿ ಅಂತ ಅದಕ್ಕೆ ಯಾವುದಕ್ಕೆ ಆಸ್ಪದ ಇಲ್ಲ. ನೇರವಾಗಿ ಅವರ ಅರ್ಜಿ ಸಲ್ಲಿಸಿ ನಿಯಮಾನುಸಾರ ಏನಿದೆ ಅವರ ದಾಖಲಾತಿಗಳನ್ನ ಸಲ್ಲಿಸಿ ಅವರ ಏನು ಕಂದಾಯ ಶುಲ್ಕವನ್ನು ಕಟ್ಟಿ ಅವರು ಈ ಖಾತೆನ ಪಡೆಯಬಹುದು. ನಾನು ನಿಮ್ಮ ಮೂಲಕ ಎಲ್ಲರನ್ನು ಕೇಳ್ತೀನಿ. ಮತ್ತೆ ಎಲ್ಲರೂ ಸಹಕಾರ ಅತ್ಯಗತ್ಯ ಇದೆ ಅಂತ ನಾನು ಮೂಲಕ ಹೇಳ್ತೀನಿ.
ಬಿ ಖಾತೆಗಳು ನಮ್ಮ ಶಾಸಕರು ಹೇಳ್ದಂಗೆ ಪ್ರತಿಯೊಂದು ವಾರ್ಡ್ಗಳಲ್ಲಿ ಕಮಿಷನರ್ ಸಾಹೇಬ್ರು ಹೇಳಿದ್ದಾರೆ, ನಮ್ಮ ಸ್ಟಾಫ್ಗಳು ಹೇಳಿದ್ದಾರೆ. ಯಾಕೆ ಆ ಸ್ವತ್ತು ಹತ್ರ ಹೋಗಿ ಜಿ ಪಿ ಎಸ್ ಫೋಟೋ ತೆಗೆದು ಅವರು ಅವರಿಗೆ ಹಣ ಟ್ಯಾಕ್ಸ್ ಏನೈತೆ ಕಟ್ಟಿಸ್ಕೊಂಡು ಬೇರೆಯವರು ಯಾರು ಬರ್ಬೋದು ಅವ್ರ ಮುಖಾಂತರ ಅವ್ರಿಗೆ ಸೇರಿಸ್ಬೇಕು. ಯಾರಿಗೂ ಬ್ರೋಕರ್ಸ್ನ ಅವರು ಇವ್ರಿಗೆ ಬಂದು ಇಲ್ಲಿ ಅವ್ರು ಕೊಡಿಸೋದು, ಹಣ ಇಸ್ಕೊಳೋದು ಏನು ಮಾಡಬಾರ್ದು ಅಂತ ಸೂಚನೆ ಕೊಟ್ಟಿದ್ದಾರೆ. ಅವ್ರ ಸೂಚನೆ ಅಂತ ಪ್ರತಿಯೊಂದು ವಾರ್ಡ್ಗೂ ಎಲ್ಲ ಸದಸ್ಯ ವಾರ್ಡಿನ ಸದಸ್ಯರನ್ನ ಕರ್ಕೊಂಡು ಕಮಿಷನರು, ನಮ್ಮ ಅಧಿಕಾರಿಗಳು ಹೋಗಿ ಆ ಸ್ವತ್ತನ್ನು ನೋಡಿ ಖಾತೆಯನ್ನು ಪ್ರತಿಯೊಬ್ಬರಿಗೂ ಮಾಡಿಕೊಡ್ತಾರೆ.
ವಾರ್ಡ್ ನಂಬರ್ ಇಪ್ಪತ್ತು ಗೌಸಿಯಾ ಸುಲ್ತಾನ ಹೋಮ್ ಅಬ್ದುಲ್ ಕುದ್ದೂಸ್.